ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ನನ್ನ ಮಗ ಕ್ರಿಕೆಟ್ಗೆ ಹೋಗ್ತಾ ಇದ್ದಾನೆ. ಅಂದರೆ ಟೂರ್ನಿಮೆಂಟ್ ಇದೆ ಹಾಸನಲ್ಲಿ. ಫಸ್ಟ್ ಟೈಮ್ ನಮ್ಮನ್ನೆಲ್ಲ ಬಿಟ್ಟು 3 ಡೇಸ್ ಹೋಗ್ತಾ ಇರೋದು. ನಮಗೆಲ್ಲ ತುಂಬ ಭಯನೇ ಆಗಿತ್ತು, ಹೆಂಗಪ್ಪ ಕಳಿಸ್ಕೊಡೋದು ಫಸ್ಟ್ ಟೈಮು ಇಷ್ಟು 3 ದಿನ ಅಂತ. ಆದರೆ ಅಲ್ಲಿರೋರೆಲ್ಲ, ಅಂದರೆ ಕ್ರಿಕೆಟ್ ಕ್ಲಬ್ಗೆ ಹೋಗ್ತಾನಲ್ಲ ಅಲ್ಲಿರೋರೆಲ್ಲ ತುಂಬ ಧೈರ್ಯ ಹೇಳಿದ್ರು, ಇಲ್ಲ ಕಳಿಸ್ಕೊಡಿ ತುಂಬ ಚೆನ್ನಾಗಿ ಆಡ್ತಾನೆ ಅಂತ. ಅದಕ್ಕೋಸ್ಕರ ನಾನು ಇವಾಗ 5 ಗಂಟೆಗೆ ಎದ್ದು ಅವ್ನಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಹಿಂದಿನ ದಿನವೂ ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಏನಪ್ಪ ಅಂದರೆ ಅವನಿಗೆ ಏನೇನು ಎತ್ಕೊಂಡು ಹೋಗ್ತಾವನೆ, ಏನೇನು ಬೇಕು ಅಂತ ಎಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಗಡಿ ಬಿಡಿ ಆಗೋಯ್ತು. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಏನು ಬೇಕು ಏನು ಬೇಡ ಅನ್ನೋದೇ ಸ್ವಲ್ಪ ಕನ್ಫ್ಯೂಸಲ್ಲಿತ್ತು. ಅದಕ್ಕೋಸ್ಕರ ನಾನು ಹಿಂದಿನ ದಿನ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತಿನ ದಿನ ವಿಡಿಯೋ ಮಾಡ್ತಾಯಿದ್ದೀನಿ ಅವನ್ನ ಟೂರ್ನಿಮೆಂಟ್ ಕಳಿಸ್ಕೊಡೋ ದಿನ. ಅದರಲ್ಲೂ ಫಸ್ಟ್ ಟೈಮ್ ಹೋಗೋದಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿದೆ ನನಗಂತೂ. ಎಲ್ಲರೂ ಹೇಳ್ತಾಯಿದ್ರು ಬೇಜಾರು ಮಾಡ್ಕೊಂಡು ಕಳಿಸ್ಬೇಡ, ಹೋಗೋದು ಕ್ಲೀನಾಗಿ ಎತ್ಕೊಂಬರಲಿ ಅಂತ ಹೇಳ್ಬಿಟ್ಟು ಕಳಿಸು ಅಂತ. ಸರಿ ಅಂತ ಎಲ್ಲನೂ ರೆಡಿ ಮಾಡಿ ಬೆಳಗ್ಗೆ 5 ಗಂಟೆ ಆಗಿದೆ, ಎಲ್ಲ ರೆಡಿ ಆಗಿದ್ದಾನೆ ಅವನು ಕೂಡ. ನಾನು ಕೂಡ ರೆಡಿ ಆಗಿಬಿಟ್ಟು ಇವಾಗ ಅವನ್ನ ಬಿಟ್ಟು ಬರೋಣ ಅಂತ ನಾನು ನನ್ನ ಹಸ್ಬೆಂಡ್ ಹೊರಟಿದ್ದೀವಿ. ಅವ್ರಿಗಂತೂ ಫಸ್ಟ್ ಟೈಮ್ ಹೋಗ್ತಾ ಇರೋದಕ್ಕೆ ಫುಲ್ಲು ಖುಷಿ, ನನ್ನ ಮಗ ಅಷ್ಟು ಇಷ್ಟು ಬೇಗ ಸೆಲೆಕ್ಟ್ ಆಗಿಬಿಟ್ಟಿದ್ದಾನಲ್ಲ ಅಂತ. ಅದರಲ್ಲೂ ಹೋಗುವಾಗ ಎಲ್ಲರ ಹತ್ರ ಆಶೀರ್ವಾದ ತೊಗೊಂಡು, ಎಲ್ಲರೂ ಅಂದರೆ ನಾವಿಬ್ಬರೇ ಇರೋದು, ಇಬ್ಬರ ಹತ್ರನೂ ಆಶೀರ್ವಾದ ತಗೊಂಡು ಹೋದ.
All the best. ಚೆನ್ನಾಗಿ ರನ್ಸ್ ಮಾಡು, ಕ್ರಿಕೆಟ್ ಎಲ್ಲ ಮಾಡು. ಓಕೆ. ಬೈಬಲ್ ತೊಗೊಂಡಿದ್ಯಪ್ಪ?
ಈಗ ರೆಡಿಯೆಲ್ಲ ಆಗಿದ ನಂತರ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಅವನ್ನ ಕ್ರಿಕೆಟ್ ಕ್ಲಬ್ ಹತ್ರ ಬಿಡೋಕೆ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಬಸ್ ಮಾಡಿದ್ದಾರೆ, ಇವರು ಬಸ್ಸಲ್ಲಿ ಹೋಗಬೇಕು. ಇವತ್ತೇ ಟೂರ್ನಿಮೆಂಟ್ ಇರೋ ಕಾರಣಕ್ಕೆ ಬೆಳಗ್ಗೆ 6 ಗಂಟೆಗೆ ಬಿಟ್ಟರೆ ಒಂದು 11 ಗಂಟೆಗೆಲ್ಲ ರೀಚ್ ಆಗ್ತಾರೆ. ಅದಕ್ಕೋಸ್ಕರ ಬೇಗನೆ ಹೊರಡ್ತಾ ಇದ್ದಾರೆ.
6 ಗಂಟೆ ಆದ್ರೂ ಇನ್ನೂ ಬೆಳಕಾಗಿಲ್ಲ.
ಹಾಂ,
6 ಗಂಟೆ ಆದ್ರೂ ಇನ್ನೂ ಬೆಳಕೆ ಆಗಿಲ್ಲ.
ಐತೆ ಬಸ್ಸು. ಸರ್. ಓಕೆ, ಚಳಿ.
Bye bye bye.
ಅವನಿಗಂತೂ ಫಸ್ಟ್ ಟೈಮ್ ಹೋಗೋದಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇತ್ತು, ತುಂಬ ಖುಷಿಯಿಂದ ಹೊರಟ. ನಮಗಂತೂ ಹೇಗಿರ್ತಾನೆ, ನಮ್ಮನ್ನೆಲ್ಲ ಬಿಟ್ಟಿರಲಿಲ್ವಲ್ಲ ಒಂದಿನನೂ ಅಂತೂ ಭಯ ಅಷ್ಟೇ. ಈಗ ಬಸ್ ಹೊರಟಿದ್ದು 6:30 7 ಗಂಟೆ ಆಯ್ತು ಹತ್ತತ್ರ.
ಅವ್ರನ್ನ ಕಳಿಸ್ಕೊಟ್ಟಾದ ನಂತರ ನಾನು ಈ ಕಡೆ ಮನೆಗೆ ಬಂದು ತಿಂಡಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಏನಪ್ಪ ಮಾಡೋದು, ಯಾಕಂದರೆ ಟೈಮ್ ಬೇರೆ 7:30 7:45 ಆಗೇ ಹೋಗಿತ್ತು. ಇನ್ನು ಮಗಳಿಗೆ ರೆಡಿ ಮಾಡಿ ಕಳಿಸ್ಬೇಕು ಅಂತ ವಿಡಿಯೋ ಮಾಡಿಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಡೈರೆಕ್ಟಾಗಿ ತಿಂಡಿ ಮಾಡಿಬಿಟ್ಟೆ. ಟೊಮೆಟೊ ರೈಸ್ ಬಾತು, ಇದೊಂಥರ ಬಿರಿಯಾನಿ ಟೈಪ್ ಮಾಡಿದೆ. ನೆಕ್ಸ್ಟ್ ಟೈಮ್ ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ಟೈಮ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಅಂದರೆ ಟೊಮೆಟೊ ರೈಸ್ ಬಾತಲ್ಲ, ಒಂಥರ ಬಿರಿಯಾನಿ ಟೈಪ್ ಇತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ವಿಡಿಯೋ ಕೂಡ ಕಳಿಸಿದ್ರು, ಎಲ್ಲ ರೆಡಿ ಆದಮೇಲೆ ಯಾವ ಥರ ಇದ್ದರು ಮತ್ತು ಯಾವ ಥರ ಕ್ರಿಕೆಟ್ ಸ್ಟಾರ್ಟ್ ಆಯಿತು ಅಂತೆಲ್ಲನೂ. ನಾನು ನಿಮಗೆ ಒಂದೇ ಒಂದು ಕ್ಲಿಪ್ಪಿಂಗ್ ಹಾಕೋಣ, ನಿಮಗೂ ಒಂಥರ ಖುಷಿ ಇರುತ್ತಲ್ವ ಇದೆಲ್ಲ ನೋಡೋದಕ್ಕೆ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಇದು ಹಾಸನಲ್ಲಿ ನಡೀತಾ ಇರೋದು 3 ಡೇಸ್ ಟೂರ್ನಿಮೆಂಟು. ಆಮೇಲೆ ಗೆದ್ರಾ ಇಲ್ವಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಮಧ್ಯಾಹ್ನದ ಮೇಲೆ ಯಾವುದೇ ಥರ ವಿಡಿಯೋ ಮಾಡೋ ಕಂಟೆಂಟ್ ಏನೂ ಇರಲಿಲ್ಲ, ಅದಕ್ಕೆ ಮಧ್ಯಾಹ್ನ ಏನೂ ವಿಡಿಯೋ ಮಾಡಲಿಲ್ಲ. ಇನ್ನು ಸಂಜೆ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ಲು ಅಂದರೆ ಮಗಳ ಬರ್ತಡೇ ಹತ್ರ ಬರ್ತಾಯಿದೆ, ಅವಳಿಗೆ ಬಟ್ಟೆ ತೆಗಿಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲೇ ನಿಯರೆಸ್ಟು ಅಂಗಡಿಗೆ ಬಂದಿದ್ದೀವಿ ಲಗ್ಗೆರೆಯಲ್ಲೇ. ನಾವಂತೂ ಮಗಳಿಗೆ ಆಗಲಿ ನಮಗಾಗಲಿ ಏನಾನ ಸಡನ್ನಾಗಿ ಬಟ್ಟೆ ತೆಗಿಬೇಕು ಅಂದರೆ ಇಲ್ಲಿಗೆ ಹತ್ರ ಇರೋದು ಅಂದರೆ ಲಗ್ಗೆರೆಯಲ್ಲಿ ಇದೊಂದೇ ಅಂಗಡಿ. ತುಂಬ ಚೆನ್ನಾಗಿದೆ, ಎಲ್ಲ ಥರ ಬಟ್ಟೆ ಇದೆ. ಮತ್ತು ಟಾಪ್ಸ್ ಆಗಲಿ ಮತ್ತು ರೆಡಿ ಡ್ರೆಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಯಾವ ಥರ ಪ್ಯಾಟ್ರನ್ ತೊಗೊಂಡೋಗಿ ಕೇಳಿದ್ರು ಅವ್ರ ಹತ್ರ ಇದು ಇರುತ್ತೆ. ಕಲರು ಅಷ್ಟೇ, ಎಲ್ಲ ಥರ ಕಲರಲ್ಲೂ ನಮಗೆ ಕೆಲವೊಂದು ಅವೈಲಬಲ್ ಸಿಗುತ್ತೆ. ಟಾಪ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು, ಎಲ್ಲ 250 ಡೈಲಿ ವೇರ್ದು. ನಾನಂತೂ ಮಗಳಿಗಾಗಲಿ ನನಗಾಗಲಿ ಎಷ್ಟೇ ಬಟ್ಟೆ ತೊಗೊಂಡ್ರು ಒಂದನ್ನು ಟಾಪ್ನ ತೊಗೊಂಡು ಹೋಗ್ತಾನೆ ಇರ್ತೀನಿ ಡೈಲಿ ವೇರ್ಗೆ. ಈ ಅಂಗಡಿ ನೇಮ್ ಬಂದುಬಿಟ್ಟು ಡಾಲ್ಫಿನ್ ಟ್ರೆಂಡ್ಸ್ ಅಂತ ಮೇಯ್ನ್ ರೋಡಲ್ಲೇ ಇದೆ. ತುಂಬ ಚೆನ್ನಾಗಿದೆ. ಪಾರ್ಟಿ ವೇರ್ ಆಗಲಿ ಅಥವಾ ಸಿಂಪಲ್ ಫಂಕ್ಷನ್ ವೇರ್ ಆಗಲಿ ಡ್ರೆಸ್ಗಳು ಈಸಿಯಾಗಿ ಸಿಗುತ್ತೆ. ನನಗಂತೂ ಈ ರೆಡಿ ಡ್ರೆಸ್ಗಳಂತೂ ತುಂಬ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಕಲರು ತುಂಬ ಚೆನ್ನಾಗಿದೆ. ಯಾರನ್ನ ಹೋಗಬೇಕು ಹತ್ರ ಇರೋರು ಅಂದರೆ ಈ ಅಂಗಡಿಗೆ ಹೋಗಿ ತುಂಬ ಕಮ್ಮಿ ರೇಟಲ್ಲಿ ಈ ಡ್ರೆಸ್ಗಳ್ನ ತೊಗೊಳ್ಬೋದಾಗುತ್ತೆ. ಮತ್ತು ಒಳಗಡೆ ಇರೋ ಬಟ್ಟೆಗಳು ಅಷ್ಟೇ, ಮಾಡ್ರನ್ದೆಲ್ಲನೂ ಅಷ್ಟೇ ಕಮ್ಮಿ ರೇಟಲ್ಲೇ ಸಿಗುತ್ತೆ.
ಸೊ ಬಟ್ಟೆ ಎಲ್ಲ ತೊಗೊಂಡು ಮನೆಗೆ ಬಂದಿದ್ದ ನಂತರ ಅದನ್ನು ತುಂಬ ಟೈಮ್ ಇತ್ತು, ಏನೂ ಕೆಲಸ ಇರಲಿಲ್ಲ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ನನ್ನ ಮಗಳಂದ್ಲು, ಸರಿ ಅಪ್ಪನ ಬರ್ತಡೇನೂ ಕೂಡ ಇದೆ ನಾಳೆ, ನೀನೇ ಮನೆಯಲ್ಲೇ ಕೇಕ್ ಮಾಡಮ್ಮ, ಹೊರಗಡೆಯಿಂದ ಬೇಡ ಅಂತಂದ್ಲು. ಸರಿ ನಾನೇ ಮನೆಯಲ್ಲೇ ಮಾಡೋಣ, ಇನ್ನೇನು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಅಂದ್ಬಿಟ್ಟು ಇವತ್ತು ನಾನೇ ನನ್ನ ಕೈಯಾರ ನನ್ನ ಹಸ್ಬೆಂಡ್ಗೆ ಕೇಕ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ 3 ಮೊಟ್ಟೆ ತೊಗೊಂಡಿದ್ದೀನಿ. ಫ್ರಿಡ್ಜಲ್ಲೇನು ಇಟ್ಟಿರಬಾರ್ದು, ನಾರ್ಮಲ್ ಟೆಂಪ್ರೇಚರಲ್ಲೇ ಇರಬೇಕು ಮೊಟ್ಟೆ. ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ 250 ml ಒಂದು ಕಪ್ಪು, ನೀವು ಒಂದು ಕಪ್ ಅಳತೆಯಲ್ಲೇ ತೊಗೊಂಡ್ರೇ ಬೆಟರು. ಒಂಚೂರು ಮೆಜರ್ಮೆಂಟು ಹೆಚ್ಚು ಕಮ್ಮಿ ಆದರೆ ಕೇಕ್ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಈಗ ಒಂದು 3 ಮೊಟ್ಟೆಗೆ ನಾನು 1 ಕಪ್ಪಷ್ಟು ಶುಗರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಶುಗರ್ ಪೌಡರು ಮತ್ತು ಮೈದಾ ಎರಡೂ ಒಂದೇ ಅಳತೆಯಲ್ಲಿದ್ರೇ ತುಂಬ ಚೆನ್ನಾಗಿ ಕೇಕ್ ಬರೋದು. ಇದನ್ನು ಯಾವ ಥರ ಬೀಟ್ ಮಾಡಬೇಕು ಅಂದರೆ, ಈ ಎಲ್ಲೋ ಎಲ್ಲ ಹೋಗ್ಬಿಟ್ಟು ವೈಟಿಶ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ. ಆನಂತರ ಇದಕ್ಕೆ ನಾನು ಕೇಕ್ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ತುಂಬ ನನಗೆ ಕೇಕ್ ಐಟಮ್ಸ್ ಎಲ್ಲ ಹುಡುಕ್ತಾ ಇದ್ದೀನಿ, ಬಟ್ ನಮ್ಮ ಲಗ್ಗೆರೆಯಲ್ಲಿ ನಿಯರೆಸ್ಟ್ ಎಲ್ಲೂ ಸಿಗ್ತಾ ಇಲ್ಲ ಅಂತ. ಬಟ್ ನನ್ನ ವಿಡಿಯೋ ನೋಡಿ ಮಗಳ ಫ್ರೆಂಡ್ ಇದ್ದಾರಲ್ಲ, ಅವರಮ್ಮ ನನಗೆ ಕಾಲ್ ಮಾಡಿ ಹೇಳಿದ್ರು, ನಿಯರೆಸ್ಟಲ್ಲೇ ಹೋಲ್ಸೇಲಲ್ಲಿ ಕೇಕ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ, ಬಂದು ತೊಗೊಂಡೋಗಿ ಅಂದ್ಬಿಟ್ಟು. ಪಾಪ ಅವರೇ ಕರ್ಕೊಂಡೋಗಿ ನನಗೆ ಕೊಡಿಸಿದ್ರು. ಅವ್ರಿಗಂತೂ ಎಷ್ಟು thanks ಹೇಳಬೇಕು ಅಂತ ಗೊತ್ತಿಲ್ಲ. ಇಲ್ಲಾಂದರೆ ನಾನು ಕೇಕ್ ಮಾಡೋ ಐಡಿಯಾನೇ ಬಿಟ್ಬಿಡ್ತಾ ಇದ್ದೆ. ಯಾಕಂದರೆ 3 ವರ್ಷ ಆಯಿತು ನಾನು ಕೇಕ್ ಮಾಡೋಕ್ಕೆ ಸ್ಟಾರ್ಟ್, ಅಂದರೆ 3 ವರ್ಷದಿಂದ ನಾನು ಕೇಕ್ ಐಟಮ್ಸ್ ಎಲ್ಲ ಮಾಡಿಕೊಡ್ತಾಯಿದ್ದೆ, ಬರ್ತಡೇಗೆ ಆರ್ಡ್ರುಗಳೆಲ್ಲ ತೊಗೊಳ್ತಾಯಿದ್ದೆ. ತುಂಬ ಅಲಿಬೇಕಾಗಿತ್ತು ನನಗೆ ಕ್ರೀಮ್ಗಳಿಗಾಗಲಿ ಪ್ರತಿಯೊಂದಕ್ಕಾಗಲಿ ಕೇಕ್ ಐಟಮ್ಸ್ ತೊಗೊಳೋದಕ್ಕೆ ಲಗ್ಗೆರೆಯಲ್ಲಿ ಎಲ್ಲೂ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಸ್ಟಾಪೇ ಮಾಡಿಬಿಟ್ಟಿದ್ದೆ. ಪಾಪ ಈಗಂತೂ ಅವ್ರು ಹೇಳ್ಕೊಟ್ಟು ಅವರು ಕರ್ಕೊಂಡೋಗಿ ಕೊಡಿಸಿರೋದಕ್ಕೆ ತುಂಬ thanks ಅಂತ ಹೇಳ್ತಾ, ಇವತ್ತು ಫಸ್ಟು 3 ವರ್ಷದ ನಂತರ ನಾನೇ ಫಸ್ಟ್ ನನ್ನ ಕೈಯಾರೆ ನನ್ನ ಹಸ್ಬೆಂಡ್ ಬರ್ತಡೇಗೆ ಮಾಡಿಕೊಡ್ತಾ ಇದ್ದೀನಿ ಅನ್ನೋದು ಒಂದು ಖುಷಿ. ಅದರಲ್ಲೂ ಈ ಖುಷಿಗೆ ಅವರೇ ಕಾರಣ ಅಂತ ಕೂಡ ಹೇಳ್ಬೋದು. ಆನಂತರ 3 ಮೊಟ್ಟೆ ಹಾಕಿದ ನಂತರ ಶುಗರ್ ಪೌಡರ್ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ ನಂತರ ಕೇಕ್ ಜೆಲ್ಲು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೀಟ್ ಮಾಡಿದ ನಂತರ ಶುಗರು 250 ml ಕಪ್ಪಲ್ಲೇ ತೊಗೊಂಡಿದ್ದೆ, ಅದೇ ಕಪ್ಪಲ್ಲೇ ಮೈದಾ ಕೂಡ ತೊಗೊಂಡಿದ್ದೀನಿ. ಆನಂತರ ಒಂದು ದೊಡ್ಡ ಟೀ ಸ್ಪೂನಲ್ಲಿ 3 ಟೀ ಸ್ಪೂನಷ್ಟು ಕೊಕ್ಕೋ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾ, ಅಂದರೆ ಅಡುಗೆಗೆ ಹಾಕ್ತೀವಲ್ಲ ಕುಕ್ಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಆನಂತರ ಒಂದು 60 ml ಅಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಆನಂತರ ಒಂದು 30 ml ಅಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸನ್ ಪ್ಯೂರ್ ಆಯಿಲ್ ಬರುತ್ತಲ್ಲ, ಅದನ್ನೇ ಹಾಕ್ಕೊಳ್ಬೇಕಾಗುತ್ತೆ. ಇಷ್ಟನ್ನು ಹಾಕ್ಕೊಂಡು ಎಣ್ಣೆ ಹಾಕಿದ ನಂತರ ಜಾಸ್ತಿ ಬೀಟ್ ಮಾಡಬಾರ್ದು, ಸುಮ್ಮನೆ ಹಾಗೆಯೇ ಒಂದು ಕ್ಲೀನಾಗಿ ಮಿಕ್ಸ್ ಆಗೋ ಥರ ಬೀಟ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟು ಪೂರ್ತಿಯಾಗಿ ಮಿಕ್ಸ್ ಆಗಿದ ನಂತರ ಒಂದು ಸ್ಪೂನ್ ಸಹಾಯದಿಂದ ಕ್ಲೀನಾಗಿ ಈಗ ಸೈಡಲ್ಲಿರೋ ಕ್ರೀಮ್ಸ್ನೆಲ್ಲ ಮಧ್ಯಕ್ಕೆ ಎಳ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಒಂದು ಕೇಕ್ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಬಟರ್ ಪೇಪರ್ ಅಪ್ಲೈ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ.
ನಾನು 1 kg ಆಗುವಷ್ಟು ಕೇಕ್ನ ಮಾಡ್ಕೊಂಡಿದ್ದೀನಿ. ಇದರಲ್ಲೇ ಎಲ್ಲ ಆಫ್ ಆಫ್ ತೊಗೊಂಡ್ರೆ ನೀವು ಅರ್ಧ kg ಕೇಕ್ನು ಮಾಡ್ಕೊಳ್ಬೋದು. ಹಾಗೆಯೇ ನಿಮಗೆ ಯಾವ ಥರ ಕೇಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಆ ಥರ ರೆಸಿಪಿನೂ ನಾನು ತೋರಿಸ್ತೀನಿ. ಈಗ ಕ್ಲೀನಾಗಿ ಸುತ್ತಲೂ ಬಟರ್ ಪೇಪರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮಗೆ ಬಟರ್ ಪೇಪರ್ ಇಲ್ಲ ಅಂದರೆ ಈ ಬುಕ್ಸ್ಗೆಲ್ಲ ಬೈಂಡಿಂಗ್ ಮಾಡ್ತೀವಲ್ಲ, ಆ ಪೇಪರ್ ಕೂಡ ಹಾಕ್ಕೊಬೋದು. ಯಾವುದೇ ಪೇಪರ್ ಹಾಕಿದ್ರೂ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಆದರೆ ನ್ಯೂಸ್ ಪೇಪರ್ ಮಾತ್ರ ಹಾಕೋದು ಬೇಡ ಅಷ್ಟೇ. ಈಗ ಕೇಕ್ ಟಿನ್ಗೆ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ರಿಬ್ಬನ್ ಥರ ಬರಬೇಕು, ಟೇಪ್ ಥರ ಬಂದರೆ ಆಗ ನಾವು ಮಾಡಿರೋ ಬ್ಯಾಟರ್ ಸರಿ ಇದೆ ಅಂತ ಅರ್ಥ. ನಮ್ಮನೇಲಿ ಓವನ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಪಾತ್ರೆಯಲ್ಲೇ ಮಾಡ್ಕೊಳ್ತೀನಿ. ಅದರಲ್ಲೂ ನಾನು ಇಡ್ಲಿ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 10 ನಿಮಿಷಕ್ಕೆ ಮುಂಚೆನೇ ಲೋ ಫ್ಲೇಮಲ್ಲಿ ಪ್ರೀಹೀಟ್ ಮಾಡ್ಕೊಂಡಿದ್ದೆ. ನಾನು ಉಪ್ಪು ಮತ್ತು ಮರಳು ಏನೂ ಹಾಕ್ಕೊಳ್ತಾ ಇಲ್ಲ, ಒಂದು ಸ್ಟ್ಯಾಂಡ್ ಇಟ್ಕೊಂಡು ಅದರ ಮೇಲೆ ಬೇಯಿಸ್ಕೊಳ್ತೀನಿ ಅಷ್ಟೇ. ಇದು ಒಂದು 45 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಹಾಗೆಯೇ ನಾನು ಸ್ವಲ್ಪ ಕಪ್ ಕೇಕ್ ಮಾಡ್ಕೊಳ್ಳೋಣ ಇದರಲ್ಲೇ ಅಂದ್ಕೊಂಡಿದ್ದೆ. ನನ್ನ ಮಗಳಂತೂ ತುಂಬ ಕೇಳ್ತಾಯಿದ್ಲು, ಕಪ್ ಕೇಕ್ ಮಾಡಿಕೊಡು ಅಂದ್ಬಿಟ್ಟು. ಯಾಕಂದರೆ ಇವಾಗ ಮಾಡಿರೋ ಕೇಕಲ್ಲಿ ಕಟ್ ಮಾಡೋಕ್ಕಾಗಲ್ಲ ಬರ್ತಡೇವರೆಗೂ ಅಂದ್ಬಿಟ್ಟು ಅವಳು ಸಪ್ರೇಟಾಗಿ ಕಪ್ ಕೇಕ್ ಕೂಡ ಮಾಡಿಕೊಡು ಅಂತ ಕೇಳಿದ್ಲು. ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಅದೇ ಬ್ಯಾಟರ್ಗೆ ಸ್ವಲ್ಪ ಚಾಕ್ಲೇಟ್ನ ಪೌಡ್ರ್ ಮಾಡಿಬಿಟ್ಟು ಹಾಕಿದ್ದೆ. ಇದನ್ನು ನಾನು ಮಾಮೂಲಿ ಬಾಣಲಿ ಬರುತ್ತಲ್ಲ ಅದರಲ್ಲೇ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಪ್ಲೇಟ್ನ ಉಲ್ಟಾ ಇಟ್ಬಿಟ್ಟು ಅದ್ರ ಮೇಲೇನು 4 ಈ ಕಪ್ ಕೇಕ್ನ ಇಟ್ಬಿಟ್ಟು ಕ್ಲೀನಾಗಿ ಗಾಳಿ ಎಲ್ಲೂ ಆಡ್ದಿರ ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ಅದರಲ್ಲೂ ಸ್ವಲ್ಪ ಬೇಯುವಾಗ ಇದು ಸ್ವಲ್ಪ ಮೇಲೆ ಬರುತ್ತಲ್ಲ, ಸ್ವಲ್ಪ ಅದ್ರ ಮೇಲಿರೋ ಪ್ಲೇಟ್ಗೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಯಾಕಂದರೆ ನನ್ನ ಹತ್ರ ಸ್ವಲ್ಪ ಹೈಟ್ ಪಾತ್ರೆ ಇರಲಿಲ್ಲ, ಅದಕ್ಕೋಸ್ಕರ. ನೋಡಿ, ಕೇಕ್ ಮಾತ್ರ ಪರ್ಫೆಕ್ಟಾಗಿ ತುಂಬ ಸಾಫ್ಟಾಗಿ ಬಂದಿತ್ತು. ನಾವು ಇದನ್ನು ಸಾಫ್ಟಾಗಿ ಯಾಕಪ್ಪ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕೇಕ್ ಜೆಲ್ ಯೂಸ್ ಮಾಡಿದ್ದೀವಿ, ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಮಾರ್ಟ್ಗಳು ಇರುತ್ತಲ್ಲ, ಇವಾಗ ಮನೆ ಹತ್ರ ಪ್ರತಿಯೊಂದು ಮಾರ್ಟೆಲ್ಲ ಹಾಗೇ ಇರುತ್ತೆ. ಆ ಮಾರ್ಟಲ್ಲಿ ಈಸಿಯಾಗಿ ಕೇಕ್ ಜೆಲ್ಲು, ಕೇಕ್ ಐಟಮ್ಸ್ ಎಲ್ಲನೂ ಕೂಡ ಸಿಗುತ್ತೆ. ಈ ಕಪ್ ಕೇಕ್ನ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಸ್ವಲ್ಪ ಬಿಸಿಯಲ್ಲೇ ತೆಗೆದೆ, ಯಾಕಂದರೆ ತುಂಬ ಚಳಿ ಇದೆ, ಮಳೆ ಕೂಡ ಬರ್ತಾ ಇರೋ ಕಾರಣಕ್ಕೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರನೇ ಸ್ವಲ್ಪ ಕೇಕ್ ಒಳಗಡೆ ಚಾಕ್ಲೇಟ್ಸ್ ಎಲ್ಲ ಕೆಳಗಡೆ ಹೊರಟೋಗಿದೆ. ನಾನು ಇನ್ನೂ ಸ್ವಲ್ಪ ಕ್ಲೀನಾಗಿ ಪೌಡ್ರು ಮಾಡಿ ಹಾಕಿದರೆ ಇನ್ನೂ ಸ್ವಲ್ಪ ಮೇಲೆ ಇರೋದು. ಈಗ ಕಂಪ್ಲೀಟಾಗಿ ಪೂರ್ತಿ ತಣ್ಣಗಾಗಿದ ನಂತರ ನಾನು ಮೋಲ್ಡಿಂದ ಈಚೆ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬಂದಿದೆ ಕೇಕು.
ನೆಕ್ಸ್ಟು ಅದ್ರ ಮೇಲೆ ಕ್ರೀಮ್ ಮಾಡ್ಕೊಳ್ಳೋಣ. ಈಗ ನಾನು ವಿಪ್ಪಿಂಗ್ ಕ್ರೀಮ್ನ ಸ್ಟಾರ್ ವಿಪ್ ಅಂತ ತುಂಬ ಚೆನ್ನಾಗಿದೆ ಅಂತ ಕೊಟ್ಟರು. ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡ್ತಾ ಇರೋದು. ಓಕೆ, ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಬೆಳಗ್ಗೆಯಿಂದ ಇದನ್ನು ಫ್ರಿಡ್ಜಲ್ಲೇ ಇಟ್ಟಿದ್ದೆ. ಆನಂತರ ಒಂದು 2-3 ಅವರ್ಸು ಹಿಂದೆ ಇದನ್ನು ಫ್ರಿಡ್ಜಿಂದ ಈಚೆ ತೆಗೆದು ಇಟ್ಕೊಂಡಿದ್ದೆ. ಫ್ರೀಝರಲ್ಲಿ ಇಡಬೇಕು ಇದು ಯಾವಾಗ್ಲೂ. ಈಗ ನಾನು 1 ಕಪ್ ಆಗುವಷ್ಟು ವಿಪ್ಪಿಂಗ್ ಕ್ರೀಮ್ನ ತಗೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ನಾವು ಫುಲ್ಲು ಲೋ ಇದರಲ್ಲೇ ಬೀಟ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಲೈಟಾಗಿ ತಿಕ್ನೆಸ್ ಆಗ್ತಾಯಿದೆ ಅನ್ನುವಾಗ ಸ್ಪೀಡಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಪೂರ್ತಿಯಾಗಿ ಚೆನ್ನಾಗಿ ಬೀಟ್ ಮಾಡಿದ ನಂತರ ಇದನ್ನು ನಾವು ರೆಡಿಯಾಗಿದೆ ಅಂತ ಯಾವ ಥರ ನೋಡಬೇಕು ಅಂದರೆ, ಈ ಥರ ಪ್ರೆಸ್ ಮಾಡಿ ಹಿಂಗೆ ಟಚ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಟೈಪಲ್ಲಿರುತ್ತೆ, ಆವಾಗ ಇದು ಕರೆಕ್ಟಾಗಿ ಆಗಿದೆ ಅಂತ. ಹಾಗೆಯೇ ಇದು ಸ್ವಲ್ಪ ಕೈ ತೇವ ಮಾಡಿಕೊಂಡು ಒಂದ್ಸಲಿ ಟಚ್ ಮಾಡಿದ್ರೆ ಪೂರ್ತಿಯಾಗಿ ನಮಗೆ ಅಂಟಲ್ಲ, ಆವಾಗ ರೆಡಿಯಾಗಿದೆ ಅಂತ. ಅದು ಕನ್ಫ್ಯೂಸ್ ಆದರೆ ಬೌಲ್ನ ಉಲ್ಟಾ ಮಾಡಿ ಒಂಚೂರು ಶೇಕ್ ಆಗಿಲ್ಲ ಅಂದರೆ ಆವಾಗ ಇದು ಕರೆಕ್ಟಾಗಿ ಬೀಟ್ ಆಗಿದೆ ಅಂತ ಅರ್ಥ. ನಾನು ಇದಕ್ಕೆ ಯಾವುದೇ ಥರ ಶುಗರ್ ಗಿಗರ್ ಏನೂ ಹಾಕಿಲ್ಲ, ಯಾಕಂದರೆ ಅದರಲ್ಲೇ ಎಲ್ಲ ಥರ ಶುಗರ್ ಹಾಕಿದ್ದಾರೆ ಅಂದ್ಬಿಟ್ಟು ನಾನು ಶುಗರ್ ಏನೂ ಹಾಕಿಲ್ಲ ವಿಪ್ಪಿಂಗ್ ಕ್ರೀಮ್ಗೆ. ಈಗ ಕೇಕು ಕೂಡ ನೋಡಿ ಒಳಗಡೆ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ 3 ಲೇಯರಾಗಿ ಕಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬೇಕಾಗಿದೆ ಇದು. ನಾವು ಮಾಡ್ತಾ ಇರೋದು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಆಗಿರೋದ್ರಿಂದ ಐಸ್ ಕೇಕೇ ಆಗಿರುತ್ತೆ. ಇದು ಕಂಪ್ಲೀಟಾಗಿ ಶುಗರ್ ಸಿರಪಲ್ಲೇ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾನು 1 ಕಪ್ ಶುಗರ್ಗೆ 2 ಕಪ್ ನೀರು ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡಿದ್ದೀನಿ. ಅಂದರೆ ಶುಗರ್ ಕರಗೋವರೆಗೂ ಅಷ್ಟೇ. ಆಮೇಲೆ ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಇದನ್ನು ಕ್ಲೀನಾಗಿ ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಸ್ಪೂನಲ್ಲಾಗಲಿ ಮತ್ತು ಬೇರೆ ಥರದ್ರಲ್ಲಾಗಲಿ ಸ್ಪ್ರೆಡ್ ಮಾಡಿಕೊಂಡ್ರೆ ಅಷ್ಟು ಕ್ಲೀನಾಗಿ ಶುಗರ್ ಸಿರಪ್ಪು ಸ್ಪ್ರೆಡ್ ಆಗಿದೆ ಅನಿಸಲ್ಲ. ಅದಕ್ಕೋಸ್ಕರ ನಾನು ಈ ಥರ ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನಾಗಿ ಎಲ್ಲ ಕಡೆ ಶುಗರ್ ಸಿರಪ್ಪು ಸ್ಪ್ರೆಡ್ ಆಗಿರುತ್ತೆ. ತುಂಬ ಖುಷಿ ಖುಷಿಯಾಗಿ ಬರ್ತಡೇಗೆ ಕೇಕ್ ರೆಡಿ ಮಾಡ್ತಾಯಿದ್ದೆ. ಇನ್ನೇನು ನಾಳೆನೇ ಬರ್ತಡೇ ಅನ್ನೋ ಖುಷಿಯಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಳ್ತಾಯಿದ್ದೆ. ಅಷ್ಟೊತ್ತಿಗೆ ಕೇಕ್ ಅರ್ಧ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನೀವು ಒಂದು ಕಾಲ್ ಬಂತು ನನಗೆ. ಏನಪ್ಪ ಅಂತ ಕಾಲ್ ರಿಸೀವ್ ಮಾಡಿದ್ರೆ ಅಮ್ಮ ಹೇಳಿದ್ರು, ನಮ್ಮ ದೊಡ್ಡಮ್ಮನ ಮಗಳಿದಾರಲ್ಲ, ಅವ್ರ ಹಸ್ಬೆಂಡ್ಗೆ ತುಂಬ ಹುಷಾರಿಲ್ಲ, ಅಡ್ಮಿಟ್ ಮಾಡಿದ್ದಾರೆ, ICU ಅಲ್ಲಿದ್ದಾರೆ ಅಂತ. ನಮಗೆ ಫುಲ್ಲು ಶಾಕ್ ಆಗೋಯಿತು. ಯಾಕಂದರೆ ನಾವು ಚಿಕ್ಕವರಿರುವಾಗಿಂದನೂ ನಾವೆಲ್ಲ ಜೊತೆಯಲ್ಲೇ ಹಾಡು ಬೆಳೆದಿರೋದು. ಇವಾಗ ಅವಳಿಗೆ ಈ ಥರ ಆಯ್ತಲ್ಲ, ನಾನು ಅವ್ರ ಹಸ್ಬೆಂಡ್ಗೇನೋ ತುಂಬ ಹುಷಾರಿಲ್ವಲ್ಲ ಅಂತ ಎಲ್ಲನೂ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ನೆಕ್ಸ್ಟ್ ಡೇನೇ ಬಿಡೋದು, ಇವಾಗ ಬಿಡಲ್ಲ ಅಂತ ಕೂಡ ಹೇಳಿದ್ರು. ಸರಿ, ಇಷ್ಟೆಲ್ಲ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ಸೆಲೆಬ್ರೇಷನ್ ಮಾಡೋದೆಲ್ಲ ಫ್ಲಾಪ್ ಆಯಿತು. ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಬರ್ತಡೇ ಮಾಡಬೇಕು ಅನ್ನೋ ಅಷ್ಟೇ ಮನಸ್ಸು ಹೊರ್ಟೋಯ್ತು. ಸರಿ, ನೈಟೇನೆ ಕೇಕ್ ಕಟ್ ಮಾಡಿಬಿಡೋಣ, ಇನ್ನು ನೆಕ್ಸ್ಟ್ ಡೇಗೆಲ್ಲ ಹಾಸ್ಪಿಟ್ಲಲ್ಲೂ ಇರಬೇಕಾಗುತ್ತೆ ಅಂದ್ಬಿಟ್ಟು ನೈಟೇನೆ ಕೂಡ ಕೇಕ್ ಕಟ್ ಮಾಡಿದ್ದಾಯಿತು. ನಾವೇನೂ ರೆಡಿನೇ ಆಗಿಲ್ಲ, ಹಾಗೇನೆ 12 ಗಂಟೇಲಿ ಸುಮ್ಮನೆ ಕೇಕ್ ಕಟ್ ಮಾಡಿ ಮಲಗಿದ್ದಷ್ಟೇ. ನೆಕ್ಸ್ಟ್ ಡೇ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಹಾಸ್ಪಿಟ್ಲಲ್ಲಿ ಇದ್ದಿದ್ದ ಕಾರಣ ಸಂಜೆವರೆಗೂ ಹಾಸ್ಪಿಟ್ಲಲ್ಲೇ ಕಳೆದಿದ್ದೀವಿ. ಅದಕ್ಕೋಸ್ಕರ ಕೇಕು ಕಟ್ ಮಾಡಿಲ್ಲ, ಮಗ ಬೇರೆ ಇರಲಿಲ್ವಲ್ಲ. ಈ ಸಲ ಸೆಲೆಬ್ರೇಷನ್ ಫುಲ್ ಫ್ಲಾಪ್ ಆಯಿತು. ಈಗ ನೈಟ್ ಕೇಕ್ ಕಟ್ ಮಾಡಿದ್ದು ನಿಮಗೋಸ್ಕರ ಒಂದು ಕ್ಲಿಪ್ಪಿಂಗ್ ಅಷ್ಟೇ. ಕೇಕ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಕೇಕ್ ಡೆಕೋರೇಟ್ ಮಾಡೋದೆಲ್ಲ ನಿಮಗೆ ತೋರಿಸ್ತೀನಿ. ಹಾಗೆಯೇ ಕೇಕ್ ಡೆಕೋರೇಟ್ ಆದ ನಂತರ ಇದನ್ನು ನಾನು ಒಂದು 3 ಅವರ್ಸ್ ಫ್ರಿಡ್ಜಲ್ಲಿ ಕೂಡ ಇಟ್ಟಿದ್ದೆ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.